ಛಂದಸ್ಸು. ಛಂದಸ್ಸು ಎಂದರೇನು? ಪದ್ಯ ರಚನಾ ನಿಯಮವನ್ನು ಛಂದಸ್ಸು ಎಂದು ಕರೆಯಲಾಗಿದೆ. ಛಂದಸ್ಸು ಕಾವ್ಯಕ್ಕೆ ಒಂದು ಬಂಧವನ್ನು ಒದಗಿಸುತ್ತದೆ. ಲಯ, ಭಾವ, ರಾಗಗಳನ್ನು ಕಟ್ಟಿಕೊಡುತ್ತದೆ. ದೀರ್ಘ ಕಾವ್ಯಗಳನ್ನು ಸ್ಮರಣೆಯಲ್ಲಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಸುಮಾರು ಕ್ರಿಸ್ತಶಕ ಒಂಬೈನೂರ ತೊಂಬತ್ತರಲ್ಲಿ ಇದ್ದ ಒಂದನೆಯ ನಾಗವರ್ಮ ಎಂಬುವನು ಛಂದೋಂಬುದಿ ಎಂಬ ಗ್ರಂಥದ ಮೂಲಕ ಈ ಶಾಸ್ತ್ರವನ್ನು ನೀಡಿದ್ದಾನೆ. ಹಳಗನ್ನಡದ ಮತ್ತು ನಡುಗನ್ನಡದ ಪದ್ಯಕಾವ್ಯಗಳು ಈ ಶಾಸ್ತ್ರವನ್ನು ಅನುಸರಿಸಿಯೇ ಬರೆಯಲ್ಪಟ್ಟವು. ಛಂದಸ್ಸನ್ನು ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಅವು ಯಾವುವು ಎಂದರೆ ಪ್ರಾಸ, ಯತಿ, ಗಣ. ಪ್ರಾಸ ಎಂದರೇನು? ಪದ್ಯದ ಪ್ರತಿ ಸಾಲಿನ ಆದಿ, ಮಧ್ಯ, ಅಂತ್ಯದಲ್ಲಿ ಒಂದೇ ರೀತಿಯ ವ್ಯಂಜನಗಳು ನಿಯತವಾಗಿ ಬರುವುದು ಪ್ರಾಸ. ಪ್ರಾಸವಿಲ್ಲದ ಹಾಡು ತಾಸು ಹಾಡಿದರೇನು, ಸಾಸುವೆ ಎಣ್ಣೆ ಹದಮಾಡಿ ಕಿವಿಗೆ ಪೂಸಿಕೊಂಡಂತೆ ಸರ್ವಜ್ಞ. ಸರ್ವಜ್ಞ ಕವಿ ಪ್ರಾಸದ ಬಗ್ಗೆ ಈ ರೀತಿ ತನ್ನ ತ್ರಿಪದಿಯಲ್ಲಿ ಹೇಳಿದ್ದಾನೆ. ಅಂದರೆ ಪ್ರಾಸವಿಲ್ಲದ ಹಾಡು ತಾಸು ಹಾಡಿದರೇನು, ಈ ರೀತಿ. ಪ್ರಾಸ ಅಕ್ಷರಗಳು ಬರುವ ಸ್ಥಳಗಳನ್ನಾಧರಿಸಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಆದಿಪ್ರಾಸ, ಅಂತ್ಯಪ್ರಾಸ, ಮಧ್ಯಪ್ರಾಸ. ಆದಿಪ್ರಾಸ ಅಂದರೆ ಪದ್ಯದ ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಆದಿಪ್ರಾಸ ಎಂದು ಕರೆಯುತ್ತೇವೆ. ಉದಾಹರಣೆ, ನಿಮಗೆ ಪೊಡೆಮಟ್ಟು ಪೋಪಿ ಸಮಕಟ್ಟಿಂ ಬಂದೇನ್ ಅಹಿತರೋಳ್ ಸಂದಿಯನೇಂ ಸಮಕೊಳಿಸಲ್ ಎಂದು ಬಂದೆನೆ, ಸಮರದೋಳ್ ಎನಗಜ್ಜ ಪೇಳಿಂ ಆವುದು ಕಜ್ಜಂ. ಇಲ್ಲಿ ಗಮನಿಸಿ, ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರ ನಿ, ಈ ಗುಣಿತಾಕ್ಷರದಲ್ಲಿ ನ ಪ್ಲಸ್ ಇ, ಆಮೇಲೆ ಮ ಪ್ಲಸ್ ಅ, ಇ ಮತ್ತು ಅ ಸ್ವರಗಳ ಮಧ್ಯದಲ್ಲಿ ಮ ಅಂತಕ್ಕಂತಹ ವ್ಯಂಜನ. ಪ್ರತಿ ಸಾಲಿನ ಒಂದು ಮತ್ತು ಎರಡನೆಯ ಸ್ವರಗಳ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನ ಇದ್ದರೆ ಅದನ್ನು ಆದಿಪ್ರಾಸ ಎಂದು ಕರೆಯುತ್ತೇವೆ. ಆದಿಪ್ರಾಸದಲ್ಲಿ ಆರು ವಿಧಗಳು: ಸಿಂಹಪ್ರಾಸ, ಗಜಪ್ರಾಸ, ವೃಷಭಪ್ರಾಸ, ಅಜಪ್ರಾಸ, ಶರಭಪ್ರಾಸ, ಹಯಪ್ರಾಸ.
ಆದಿಪ್ರಾಸದಲ್ಲಿ ಆರು ವಿಧಗಳು. ಆದಿ ಪ್ರಾಸಾಕ್ಷರದ ಹಿಂದಿನ ಸ್ವರವು ಹ್ರಸ್ವವಾಗಿದ್ದರೆ ಅದು ಸಿಂಹಪ್ರಾಸ. ಪ್ರಾಸಾಕ್ಷರದ ಹಿಂದಿನ ಸ್ವರ ಹ್ರಸ್ವವಾಗಿದ್ದರೆ ಹ್ರಸ್ವಸ್ವರವಾಗಿದ್ದರೆ ಅದು ಸಿಂಹಪ್ರಾಸ. ಪ್ರಾಸಾಕ್ಷರದ ಹಿಂದಿನ ಸ್ವರವು ದೀರ್ಘಸ್ವರವಾಗಿದ್ದರೆ ಅದು ಗಜಪ್ರಾಸ. ಪ್ರಾಸಾಕ್ಷರದ ಹಿಂದೆ ಅನುಸ್ವಾರವಿದ್ದರೆ ಅದು ವೃಷಭಪ್ರಾಸ. ಪ್ರಾಸಾಕ್ಷರದ ಹಿಂದೆ ವಿಸರ್ಗವಿದ್ದರೆ ಅಜಪ್ರಾಸ. ಆದಿಪ್ರಾಸದಲ್ಲಿ ಬೇರೆ ಬೇರೆ ಜಾತಿಯ ಎರಡು ಮೂರು ವ್ಯಂಜನಗಳು ಅಂದರೆ ವಿಜಾತಿ ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಶರಭಪ್ರಾಸ. ಆದಿಪ್ರಾಸದಲ್ಲಿ ಒಂದೇ ಜಾತಿಯ ಎರಡು ವ್ಯಂಜನಗಳು ಅಂದರೆ ಸಜಾತಿ ಪ್ರಾಸಾಕ್ಷರಗಳಾಗಿದ್ದರೆ ಅದು ಹಯಪ್ರಾಸ. ಸಿಂಹಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಸ್ವರವು ಹ್ರಸ್ವವಾಗಿದ್ದರೆ ಅದು ಸಿಂಹಪ್ರಾಸ. ನೆಲಕಿರಿವೆನೆಂದು ಬಗೆದಿರೆ ಚಲಕಿರಿವೆಂ ಪಾಂಡುಸುತರೋಳ್ ಈ ನೆಲನಿದು ಪಾ. ಇಲ್ಲಿ ಗಮನಿಸಿ, ಲ ಎನ್ನುವುದು ಪ್ರಾಸಾಕ್ಷರ, ಆ ಲ ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರ, ಹಾಗಾಗಿ ಇದು ಸಿಂಹಪ್ರಾಸ. ಗಜಪ್ರಾಸ. ಆದಿಪ್ರಾಸಾಕ್ಷರದ ಹಿಂದಿನ ಸ್ವರವು ದೀರ್ಘವಾಗಿದ್ದರೆ ಅದು ಗಜಪ್ರಾಸ. ಉದಾಹರಣೆ, ಕಾದದೆ ಇರೇನ್ ಅಜ್ಜ ಪಾಂಡವರ್ ಆದರ್ ಮೇನ್ ಇಂದಿನ ಒಂದೇ ಸಮರದೋಳ್ ಆಂ ಮೇ. ಇಲ್ಲಿ ಗಮನಿಸಿ, ದ ಅಕ್ಷರ ಇದು ಪ್ರಾಸಾಕ್ಷರ, ಅದರ ಹಿಂದಿನ ಸ್ವರ ದೀರ್ಘಸ್ವರವಾಗಿದೆ, ಹಾಗಾಗಿ ಇದು ಗಜಪ್ರಾಸ. ದ ಅಕ್ಷರದ ಹಿಂದೆ ದೀರ್ಘಸ್ವರ ಇರುವುದರಿಂದ ಇದು ಗಜಪ್ರಾಸ. ವೃಷಭಪ್ರಾಸ. ಆದಿ ಪ್ರಾಸಾಕ್ಷರದ ಹಿಂದೆ ಅನುಸ್ವಾರವಿದ್ದರೆ ಅದು ವೃಷಭಪ್ರಾಸ. ತಂಪು ಹಸಿರು ಕಾನನ ಸಂಪು ಅದರ ಮೈಮನ. ಗಮನಿಸಿ, ಪು ಅನ್ನೋದು ಪ್ರಾಸಾಕ್ಷರ, ಅದರ ಹಿಂದೆ ಅನುಸ್ವಾರ ಇದೆ. ಪ್ರಾಸಾಕ್ಷರದ ಹಿಂದೆ ಅನುಸ್ವಾರವಿದ್ದರೆ ಅದು ವೃಷಭಪ್ರಾಸ. ಅಜಪ್ರಾಸ. ಪ್ರಾಸಾಕ್ಷರದ ಹಿಂದೆ ವಿಸರ್ಗವಿದ್ದರೆ ಅದು ಅಜಪ್ರಾಸ. ಗಮನಿಸಿ, ಪೋ ಪೋ ಎನ್ನುವುದು ಪ್ರಾಸಾಕ್ಷರ, ಅದರ ಹಿಂದೆ ವಿಸರ್ಗ ಇದೆ, ಹಾಗಾಗಿ ಇದು ಅಜಪ್ರಾಸ.
ಶರಭಪ್ರಾಸ. ಆದಿಪ್ರಾಸದಲ್ಲಿ ಬೇರೆ ಬೇರೆ ಜಾತಿಯ ಎರಡು ಮೂರು ವ್ಯಂಜನಗಳು ಅಂದರೆ ವಿಜಾತಿ ಸಂಯುಕ್ತಾಕ್ಷರಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದು ಶರಭಪ್ರಾಸ. ಬಲ್ಗೈಯ ನೃಪರಂಜಿ ತಡೆಯದೆ ರಘುದ್ವಹನ ಸೊಲ್ಗೇಳಿ ನಮಿಸಲ್ ಇಳೆಯೋಳ್ ಚರಿಸುತ ಅಧ್ವರದ ನಲ್ಗುದುರೆ ಬಂದು ವಾಲ್ಮೀಕಿಯ ನಿಜಾಶ್ರಮದ ವಿನಿಯೋಗದ ಉಪವನದೊಳು. ಇಲ್ಲಿ ಗಮನಿಸಿ, ಪ್ರಾಸಾಕ್ಷರದ ಪ್ರಾಸದಲ್ಲಿ ಬೇರೆ ಬೇರೆ ಜಾತಿಯ ಎರಡು ಮೂರು ವ್ಯಂಜನಗಳು. ಲ ಲ ಎನ್ನುವುದು ಪ್ರಾಸಾಕ್ಷರ, ಅದರಲ್ಲಿ ವಿಜಾತಿಯ ವ್ಯಂಜನಾಕ್ಷರ ವ್ಯಂಜನಗಳು ಇದ್ದರೆ ಅದು ಶರಭಪ್ರಾಸ. ಹಯಪ್ರಾಸ. ಆದಿಪ್ರಾಸದಲ್ಲಿ ಒಂದೇ ಜಾತಿಯ ಎರಡು ವ್ಯಂಜನಗಳು ಸಜಾತಿ ಸಂಯುಕ್ತಾಕ್ಷರಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದು ಹಯಪ್ರಾಸ. ಪುಟ್ಟಿದ ನೂರ್ವರುಂ ಎನ್ನೊಡ ಹುಟ್ಟಿದ ನೂರ್ವರುಂ ಇದಿರ್ಚಿ ಸತ್ತೊಡೆ ಕೋಪಂ. ಇಲ್ಲಿ ಟಿ ಟಿ ಸಜಾತಿಯ ಸಂಯುಕ್ತಾಕ್ಷರಗಳು ಇರುವುದರಿಂದ ಇದು ಹಯಪ್ರಾಸ. ಅಂತ್ಯಪ್ರಾಸ. ಪ್ರತಿ ಪಾದದ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಅಂತ್ಯಪ್ರಾಸವೆಂದು ಕರೆಯುತ್ತೇವೆ. ಉದಾಹರಣೆ, ಯುಗ ಯುಗಗಳ ಹಣೆ ಬರೆಹವ ವರಸಿ, ಮನ್ವಂತರಗಳ ಭಾಗ್ಯವ ತೆರಸಿ, ಆಡುವ ಗುಂಡಯ್ಯನ ಹೊಸ ನೃತ್ಯಂ, ನೋಡುವ ಶಿವನಂ ಮುಟ್ಟಿತು ಸತ್ಯಂ. ಇಲ್ಲಿ ಸಿ ಸಿ ತೆಂ ತೆಂ ಇವು ಪ್ರತಿ ಸಾಲಿನ ಕೊನೆಯಲ್ಲಿ ಒಂದೇ ಜಾತಿಯ ವ್ಯಂಜನ ಇದ್ದರೆ ಅದನ್ನು ಅಂತ್ಯಪ್ರಾಸವೆಂದು ಕರೆಯುತ್ತೇವೆ. ಮಧ್ಯಪ್ರಾಸ. ಕೆಲವೊಮ್ಮೆ ಅಪರೂಪಕ್ಕೆ ಸಾಲಿನ ಮಧ್ಯದಲ್ಲಿ ಪ್ರಾಸಾಕ್ಷರಗಳು ಬರುವುದುಂಟು. ಅದನ್ನು ಒಳಪ್ರಾಸ ಅಥವಾ ಮಧ್ಯಪ್ರಾಸ ಎಂದು ಕರೆಯಲಾಗಿದೆ. ಪಾಲಿಸೋ ಹರನೆ ಪಾರ್ವತಿ ಹರನೆ ಪಾಲಾಕ್ಷಧರನೆ ನಮೋ ಶಂಕರ ಗುರುವರ. ಇಲ್ಲಿ ಮಧ್ಯದಲ್ಲಿ ಒಂದೇ ಜಾತಿಯ ವ್ಯಂಜನ ಬಂದಿದೆ, ಹಾಗಾಗಿ ಇದು ಮಧ್ಯಪ್ರಾಸ. ಯತಿ. ಕಾವ್ಯವನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಸಲುವಾಗಿ ನಿಲ್ಲಿಸುವ ಸ್ಥಳವನ್ನು ಯತಿ ಎಂದು ಕರೆಯಲಾಗಿದೆ. ಯತಿ ಎಂದರೆ ನಿಲುಗಡೆಯ ಸ್ಥಳ. ಕಾವ್ಯವನ್ನು ಓದುವಾಗ ಅಥವಾ ಹಾಡುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ನಾವು ಯತಿ ಎಂದು ಕರೆಯುತ್ತೇವೆ. ಕೆಲವು ಕವಿಗಳು ಯತಿಯ ಸ್ಥಾನವನ್ನು ಕೆಲವು ಸಂಕೇತಗಳೊಂದಿಗೆ ತಮ್ಮ ಕಾವ್ಯಗಳಲ್ಲಿ ಗುರುತಿಸಿದ್ದು ಕಂಡುಬರುತ್ತದೆ.
ಗಣ. ಗಣ ಎಂದರೇನು? ಗಣ ಎಂದರೆ ಗುಂಪು ಅಥವಾ ಸಮೂಹ ಎಂದರ್ಥ. ಗಣ ಎಂದರೆ ಗುಂಪು ಅಥವಾ ಸಮೂಹ. ಛಂದಸ್ಶಾಸ್ತ್ರದಲ್ಲಿ ಗಣ ಎಂದರೆ ಪ್ರತಿ ಪದ್ಯದ ಪ್ರತಿ ಸಾಲಿನಲ್ಲೂ ವಿಭಾಗಿಸಲ್ಪಡುವ ಮಾತ್ರೆ ಅಥವಾ ಅಕ್ಷರ ಅಥವಾ ಅಂಶಗಳ ಮಾತ್ರೆ, ಅಕ್ಷರ, ಅಂಶಗಳ ಗುಂಪು ಎಂದರ್ಥ. ಗಣಗಳ ವಿಧಗಳು. ಗಣಗಳಲ್ಲಿ ಮೂರು ವಿಧಗಳಿವೆ. ಒಂದು ಅಕ್ಷರಗಣ, ಎರಡು ಮಾತ್ರಾಗಣ, ಮೂರು ಅಂಶಗಣ. ಅಕ್ಷರಗಣ, ಮಾತ್ರಾಗಣ, ಅಂಶಗಣ. ಗಣಗಳ ವಿಧಗಳು. ಅಕ್ಷರಗಳ ಲೆಕ್ಕಾಚಾರಗಳೊಂದಿಗೆ ವಿಭಾಗಿಸಲ್ಪಡುವ ಗಣ ಅಕ್ಷರಗಣ. ಅಕ್ಷರಗಳ ಲೆಕ್ಕಾಚಾರಗಳೊಂದಿಗೆ ವಿಭಾಗಿಸಲ್ಪಡುವ ಗಣಗಳೇ ಅಕ್ಷರಗಣಗಳು. ಮಾತ್ರೆಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣಗಳೇ ಮಾತ್ರಾಗಣಗಳು. ಅಂಶಗಳ ಆಧಾರದಿಂದ ವಿಭಾಗಿಸಲ್ಪಡುವ ಗಣಗಳೇ ಅಂಶಗಣಗಳು. ಅಂಶಗಣದಲ್ಲಿ ಮೂರು ವಿಧಗಳು: ಬ್ರಹ್ಮಗಣ ಎರಡಂಶ, ವಿಷ್ಣುಗಣ ಮೂರಂಶ, ರುದ್ರಗಣ ನಾಲ್ಕು ಅಂಶ.